ಜನಗಳು ನೋಡ್ತಾ ಇದ್ದಾರೆ ಸ್ವಾಮಿ, ಜನಗಳು ನೋಡ್ತಾ ಇದ್ದಾರೆ ಯಾರ್ಯಾರು ಯಾವ್ಯಾವ ಕಾರ್ಯಕ್ರಮಗಳನ್ನ ಹೆಂಗೆ ಹೆಂಗೆ ಮಾಡ್ತಿದ್ದಾರೆ ಅಂತ ಪ್ರತಿಯೊಬ್ಬ ಜನ ನೋಡ್ತಾ ಇರ್ತಾನೆ. ಇವತ್ತು ಏನೇನು ಆಗೈತೆ ಅನ್ನೋ ಎಲ್ಲ ಗೊತ್ತಿದೆ. ಇವತ್ತೊಂದು ಗುಂಡಿ ಮುಚ್ಚಕ್ಕೆ ನಿಮ್ಮ ಹತ್ರ ದುಡ್ಡಿಲ್ಲ. ಆ ಬಿ ಬಿ ಎಂ ಪಿಲಿ ಹೋದರೆ ಈ ಈ ನಮ್ಮ ಗೂಗಲ್ ಮ್ಯಾಪಲ್ಲಿ ಈ ರೋಡಲ್ಲಿ ಹೋದರೆ ಆ ರೋಡು ಕ್ಲೋಸ್ ಅಂತ ತೋರಿಸುತ್ತೆ. ತಿರ್ಗಾ ಮತ್ತೆ ಇನ್ನೊಂದು ಕಡೆ ತಿರ್ಕೊಂಬಿಟ್ರೆ ಆ ರೋಡು ಕ್ಲೋಸ್ ಅಂತ ತೋರಿಸುತ್ತೆ, ಇನ್ನೊಂದು ಕಡೆ ಹೋದರೆ ಆ ರೋಡು ಕ್ಲೋಸ್ ಅಂತ ಎಲ್ಲ ಅಗದು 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 ಒಂದು ಅಡಿಕೆಲೆ ಹೋದಂಗೆ ಉಗಿದು ಬಿಟ್ಟಿದ್ದೀರ. ಇದು ಗ್ರೇಟರ್ ಬೆಂಗಳೂರು. ನಮ್ಮ ನೆಲಮಂಗಲ ತಾಲೂಕಲ್ಲಿ ಯಾವ ರಸ್ತೆಗಾನ ಹೋಗಿ ಎಲ್ಲ ಗುಂಡಿ, ಎಲ್ಲಿ ಬೇಡ ನೆಲಮಂಗಲ ಟೌನಲ್ಲೇ ಎಲ್ಲಿ ಹೋದರೂ ಗುಂಡಿ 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 ಗುಂಡಿ. ಈ ಅಭಿವೃದ್ಧಿ ಕೆಲಸ ಮಾಡಿ. ಯಾಕೆ ಒಬ್ಬರನ್ನ ಟಾರ್ಗೆಟ್ ಮಾಡಿ ಟಾರ್ಗೆಟ್ ಮಾಡಿ ಟಾರ್ಗೆಟ್ ಮಾಡಿ ಅವ್ರನ್ನ ತೇಜೋವಧೆ ಮಾಡ್ತೀರಿ? ಯಾಕೆಂದರೆ ಅವರು ಒಂದು ಇಪ್ಪತ್ತೈದು ವರ್ಷ ರಾಜಕೀಯ ಜೀವನದಲ್ಲಿ ಇರ್ತಾರಲ್ಲ, ಆ ಇಪ್ಪತ್ತೈದು ವರ್ಷ ಸೆವಸ್ಬೇಕು ಅನ್ನೋ ಸುಮ್ಮನೆ ವರ್ಷನ ಅವರು ಹಲವಾರು ಕೆಲಸಗಳು ಮಾಡ್ಕೊಂಬಂದಿರ್ತಾರಲ್ಲ, ಅವ್ರು ತೇಜೋವಧೆ ಮಾಡ್ದಂಗಲ್ವಾ, ರಾಜಕೀಯದಿಂದ ಅವ್ರ ಜೀವನ ಮುಗಿಸ್ದಂಗಲ್ವಾ? ಈ ಥರ ಮಾಡೋದು ಬಿಟ್ಬಿಟ್ಟು ನೀವು ನಿಮ್ಮ ಅಭಿವೃದ್ಧಿ ಕೆಲಸ ಮಾಡಿ. ಸರ್ಕಾರ, ಭಗವಂತ ಮತ್ತು ಜನಗಳು ನಿಮ್ಗೆ ಆಶೀರ್ವಾದ ಮಾಡಿದ್ದಾರೆ, ಅದನ್ನು ಒಳ್ಳೆ ರೀತಿ ಬಳಸ್ಕೊಳ್ಳಿ. ಈ ರೀತಿ ಕೆಟ್ಟ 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 ಬಳಸ್ಕೊಂಡು ಯಾಕೆ ಇನ್ನೊಬ್ರು ತೇಜೋವಧೆ ಮಾಡ್ತೀರಾ? ನಾವಿನ್ನು ಕೇಳ್ಕೊಳೋದಿಷ್ಟೇ, ಪರಿಶೀಲನೆ ಮಾಡಿ. ನಮ್ಮ ಸಾಹೇಬ್ರನ್ನು ಕೂಡ ತನಿಖೆಗೆ ಸಹಕರಿಸ್ತೀವಿ ಅಂತ ಹೇಳಿದ್ದಾರೆ. ಈ ಕೂಡಲೇ ಅದನ್ನು ನೀವು ಎಫ್ ಐ ಆರ್ನ ರದ್ದು ಮಾಡಿ, ರದ್ದು ಮಾಡಿಬಿಟ್ಟು ತನಿಖೆ ಮಾಡಿ, ತನಿಖೆ ಮಾಡಾದ್ಮೇಲೆ ಎಫ್ ಐ ಆರ್ ರದ್ದು ಮಾಡಿ, ಯಾವುದಿದೆ ಎತ್ತಿದೆ ಅಂತ ಕೂಲಂಕುಷ ಪರಿಶೀಲನೆ ಮಾಡಿ. ನಿಮ್ಮೆಲ್ಲ ನಿಮಗೆ ಕಣ್ಣೆದುರುಗಡೆನೇ ಅವರಿಬ್ಬರು ಇದ್ದಾರೆ, ಮತ್ತು ಸತ್ತೋದವರು ಮತ್ತು ಅವ್ರ ಕುಟುಂಬನೂ ಅಲ್ಲೇ ಇದೆ, ಮರಣ ಹೊಂದಿದವ್ರ ಕುಟುಂಬನೂ ಅಲ್ಲೇ ಇದೆ. ಕರೆಸ್ಬಿಟ್ಟು ತನಿಖೆ ಮಾಡಿ. ಹಿಂಗೆ ಒಬ್ಬರನ್ನ ಜನಪ್ರತಿನಿಧಿಗಳ ಮೇಲೆ ನೀವು ಎಫ್ ಐ ಆರ್ ಮಾಡಿಬಿಟ್ಟು ಈ ಥರ ಮಾಡ್ಕೊಂಡು ಕೂತ್ಕೊಂಡ್ರೆ ಪ್ರಯೋಜನ ಇರಲ್ಲ. ನಾವು ಹೇಳೋದಿಷ್ಟೇ, ದಯಮಾಡಿ ಇನ್ನು ಮುಂದೇನಾದ್ರೂ ಈ ಥರ ತೇಜೋವಧೆ ಕೆಲಸಗಳನ್ನ ಮಾಡೋದು ಬಿಟ್ಟು, ಈ ಥರ ರಾಜಕಾರಣಿಗಳನ್ನು ಹೀನ ಹೀನ ಕೆಲಸ ಮಾಡೋದು ಬಿಟ್ಬಿಟ್ಟು ಅಭಿವೃದ್ಧಿ ಕೆಲಸಗಳ ಕಡೆ ನೀವು ಗಮನ ಹರಿಸಿ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಏನಾದರೂ ಎಫ್ ಐ ಆರ್ ಏನಾದರೂ ರದ್ದು ಮಾಡಲಿಲ್ಲ ಅಂದರೆ ಮುಂದಿನ ನಾವು ಹಂತದಲ್ಲಿ ನಾವೆಲ್ಲರನ್ನೂ ಒಂದು ರ್ಯಾಲಿ ಮುಖಾಂತರ ಹೋಗಿ ಒಂದು ಡಿ ಸಿ ಮತ್ತು ತಹಶೀಲ್ ತಹಶೀಲ್ದಾರ್ ಮುಖ ಕಚೇರಿಗೆ ಹೋಗಿ ಒಂದು ಮೆಮೊರಂಡಮ್ ಕೊಡಬೇಕು ಅನ್ನೋ ಕಾರ್ಯಕ್ರಮವನ್ನು ನಾವು ಮಾಡ್ಕೊಂಡಿದ್ದೀವಿ. ಮತ್ತು ನಮ್ಮ ಮಿತ್ರ ಪಕ್ಷವಾದ ಎನ್ ಡಿ ಎನು ಕೂಡ, ನಮ್ಮ ಜೆ ಡಿ ಎಸ್ ಅವರನ್ನು ಕೂಡ ಸ ಜೊತೆ ಸೇರಿಸ್ಕೊಂಡು ಇನ್ನೊಂದು ಕಾರ್ಯಕ್ರಮ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ತಾವು ನಮ್ಮ ಮಾಧ್ಯಮದ ಮೂಲಕ ನಾವು ಕೇಳ್ಕೊಳೋದಿಷ್ಟೇ, ತಾವುಗಳು ಯಾವ ಸತ್ಯ ಇದೆ ಅದನ್ನು ಪ್ರಸಾರ ಮಾಡಿ, ಯಾವುದನ್ನು ನೀವು ಸಪೋರ್ಟ್ ಮಾಡಬೇಕೋ ದಯಮಾಡಿ ನೀವು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೇನೆ.
ಸರ್, ನಿಮ್ಮ ಕೈಲಿರುವಂಥ ಒಂದು ಏನು ಡೆತ್ ನೋಟ್ನಲ್ಲಿ ಆರು ಎಂಟು ಎರಡು ಸಾವಿರದ ಇಪ್ಪತ್ತೈದು ಅಂತ ಇದೆ.
ಹ್ಞೂ ಹ್ಞೂ
ಆತ ಡೆತ್ ಆಗಿರೋದು ಬಂದು ಏಳನೇ ತಾರೀಕು ಆರು ಗಂಟೆಗೆ ಅಂತ ಇದೆ. ಅವತ್ತು ಒಂದು ದಿನ ಮುಂಚೆಗೆ ಡೆತ್ ನೋಟ್ ಬರೆದಿದ್ರಾ ಅಂತ?
ಅಲ್ಲ, ಇವ್ರಿಗೆ ಗೊತ್ತಿರುತ್ತೆ, ಯಾಕೆಂದರೆ ನಾನು ಸಾಯ್ತೀನಿ ಅಂತ ಗೊತ್ತಿರುತ್ತೆ. ಈ ಕಾಂಗ್ರೆಸ್ನವ್ರಿಗೆ ಮೊದಲೇ ಗೊತ್ತಿಬಿಟ್ಟಿರ್ತದಲ್ಲ.
ಹತ್ತು ಲಕ್ಷ ಅಂತ ಹೇಳ್ತಾರೆ.
ಹತ್ತು ಲಕ್ಷನೂ ಅಂತ ಹೇಳ್ತಾರೆ, ಮತ್ತು ಇನ್ನೊಂದು ಎಂಟು ಒಂದು ಲಕ್ಷನೂ ಅಂತ ತೋರಿಸಿದ್ದಾರೆ. ಇದು ಯಾವುದು ದುಡ್ಡು ಅವ್ರವ್ರ ವ್ಯವಹಾರಗಳು ಮಾಡ್ಕೊಂಡಿದ್ದಾರೆ ಅಷ್ಟೇ ಹೊರತು, ಅವರಿಬ್ಬರು ಯಾರು ನಮ್ಮ ಮಂಜುನಾಥ್ ಅಂತ ಏನಿರ್ತಾರೆ ಮತ್ತು ಬಾಬು ಅಂತ ಏನಿರ್ತಾರೆ, ಅವರೆಲ್ಲ ಹಣದ ವ್ಯವಹಾರ ಮಾಡ್ಕೊಂಡಿರ್ತಾರೆ. ಅದು ಏನು ಕೊಡಿಸ್ತಾರೋ ಏನು ಬಿಡಿಸ್ತಾರೋ ಅವ್ರು ಅವ್ರವ್ರಿಗೆ ಗೊತ್ತಿರುತ್ತೆ. ಇದರಲ್ಲಿ ಅನಾವಶ್ಯಕವಾಗಿ ಸುಧಾಕರ್ ಅವ್ರ ಹೆಸರನ್ನು ಹೆಂಗೆ ತುರುಕಿದ್ದೀರಾ?
ಒಂದು ಇದು ನೋಡಿ, ಆರನೇ ತಾರೀಕು ಡೆತ್ ನೋಟ್ ಬರೆದಿರೋದು, ಇದು ಏಳನೇ ತಾರೀಕು ಅವ್ನು ಸೂಸೈಡ್ ಮಾಡ್ಕೊತಾನೆ. ಅಂದರೆ ಒಂದು ದಿನ ಮುಂಚೆಗೇ ಎಲ್ಲ ಪ್ಲ್ಯಾಂಡಾಗಿ ಮಾಡಿಕೊಂಡು ಮಾಡಿರ್ತಾರೆ. ಇದು ಪಾಪ ಇವತ್ತು ಅವ್ರು ತೀರೋಗಿದ್ದಾರೆ, ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ. ಯಾಕೆಂದರೆ ಈ ಸ ಸತ್ಯ ಅಸತ್ಯತೆ ಎಲ್ಲ ಅವ್ರು ಬದುಕಿದ್ರೆ ಗೊತ್ತಾಗಿರೋದು. ಇದನ್ನು ತನಿಖೆ ಮಾಡಬೇಕು, ಇದನ್ನೇ ನಾವು ಕೇಳ್ತಾ ಇರೋದು. ತನಿಖೆ ಮಾಡಿ, ತನಿಖೆ ಮಾಡಿಬಿಟ್ಟು ಯಾವ ಸತ್ಯ ಯಾವ ಅಸತ್ಯ ಅಸತ್ಯ ಅನ್ನೋದು ತನಿಖೆ ಮಾಡಬೇಕಾಗಿರೋ ವಿಚಾರ ಪೊಲೀಸ್ ಡಿಪಾರ್ಟ್ಮೆಂಟಿಂದು. ದಯಮಾಡಿ ನೀವು ತನಿಖೆ ಮಾಡಿ ಅಂತ ನಾವು ಕೇಳ್ಕೊತೀವಿ ಅಷ್ಟೇ.
ಸರ್, ಆರನೇ ತಾರೀಕೆ ಡೆತ್ ನೋಟ್ ಹೊರಗಡೆ ಬಂದ್ಮೇಲೆ ಪೊಲೀಸ್ನವ್ರು ಕೂಡ ಉಳಿಸ್ಬೋದಿತ್ತಲ್ವಾ ಆತನ್ನ ಟ್ರೇಸ್ ಮಾಡಿ? ಎಲ್ಲೋ ಒಂದು ಕಡೆ ಪೊಲೀಸ್ ವೈಫಲ್ಯ ಕೂಡ ಇದೆಯಾ ಇದರಲ್ಲಿ ಅಂತ?
ಹೌದು, ಇದನ್ನೇ ನಾವೇ ಹೇಳ್ತಾ ಇರೋದು. ಇದು ಆರನೇ ತಾರೀಕೇನೆ ಆರನೇ ತಾರೀಕೇನೆ ಎಲ್ಲ ಸು ಎಲ್ಲ ಎಲ್ಲರ ಕೈಯಲ್ಲೂ ಇರುತ್ತೆ, ಎಲ್ಲ ವಾಟ್ಸಪ್ಪಲ್ಲೂ ಇರ್ತದೆ. ಆರನೇ ತಾರೀಕಲ್ಲಿ ಆರನೇ ತಾರೀಕು ಆಲ್ಮೋಸ್ಟ್ ನಿಮಗೆ ಸಾಯಂಕಾಲ ಟೈಮಲ್ಲಿ ಎಲ್ಲರ ವಾಲ್ಪ ಎಲ್ಲ ವಾಸ್ ವಾಟ್ಸಪ್ಗಳಲ್ಲಿ ಇರ್ತೈತೆ. ಆವಾಗ ಈಗೆಲ್ಲ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತ, ಕಾಂಗ್ರೆಸ್ ಬುದ್ಧಿವಂತರು ಓಡಾಡ್ತಾರಲ್ಲ, ಅವರೆಲ್ಲ ಹೋಗ್ಬಿಟ್ಟು ಇದೇ ಜಿಲ್ಲಾ ಪಂಚಾಯಿತಿ ಆವರಣದಲ್ಲಿ ಇವನು ಕರೆಸ್ಬಿಟ್ಟು ಮಾತಾಡಿ ಏಕಪ್ಪ ಸಾಯ್ತಾ ಇದೆಯಾ ಅಂತೆಲ್ಲ ಉಳ್ಸ್ಕೊಂಬೋದಾಗಿತ್ತು. ಅದನ್ನ ಯಾವ ಕೆಲಸನೂ ಅವ್ರು ಮಾಡಲಿಲ್ಲ. ಯಾಕೆ ಮಾಡಲಿಲ್ಲ? ಇದು ರಾಜಕೀಯವಾಗಿ ಬೇಕಿತ್ತು, ಇದೊಂದು ಬೇಸಿಕ್ ಬೇಕಿತ್ತು. ಇದು ಏನಂದರೆ, ಇನ್ನು ಒಬ್ಬರ ಮನೆ ಬೆಂಕಿ ಬಿದ್ದರೆ ನಾವು ಒಂಚೂರು ಮೈ ಸುಟ್ಕೊ ಮೈ ಕಾಯಿಸ್ಕೊಳ್ಳೋಣ ಅನ್ನೋ ಬುದ್ಧಿಗಳು ಇರ್ತೈತಲ್ಲ, ಆ ಥರ ರಾಜಕಾರಣಿಗಳು ಇದನ್ನೆಲ್ಲ ಕಾಯ್ತಾ ಇರ್ತಾರೆ. ಕಾದು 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 ಇದಕ್ಕೆ ಕೆಲಸ ಮಾಡ್ಕೊತಾರೆ. ಈ ಇದು ಈ ಒಂದು ನಾಟಕಕ್ಕೆ ಪಾಪ ನಮ್ಮ ಸಂಸದರು ಸಿಗಾಕೊಂಡವ್ರೆ, ಹೊರಬರ್ತಾರೆ. ಯಾಕೆಂದರೆ ನಮ್ಮ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ನಮ್ಗಳು ನಂಬಿಕೆ ಇದೆ, ಆ ನ್ಯಾಯಾಂಗ ವ್ಯವಸ್ಥೆಯಿಂದನೇ ಅವರು ಹೊರಗಡೆ ಬರ್ತಾರೆ.
ಸರ್, ಎಲ್ಲೋ ಒಂದು ಕಡೆ ಅವರು ಡೆತ್ ನೋಟ್ ಬರೆದಂತ ವ್ಯಕ್ತಿ ಫೋನ್ ನಂಬರ್ ಕೂಡ ಬರೆದಿರ್ತಾರೆ. ಒಂದಿನ ಮುಂಚೆಗೆ ಐದು ಗಂಟೆ ನಲವತ್ತೈದು ನಿಮಿಷಕ್ಕೆ ಆರನೇ ತಾರೀಕೆ ಅಲ್ಲಿನ ಸ್ಥಳೀಯವಾಗಿ ವಾಟ್ಸಪ್ ಓಡಾಡಿದೆ ಅಂತ. ಹಾಗಿದ್ರೆ ಫೋನ್ ನಂಬರ್ ಇದ್ದಾಗ ಎಲ್ಲೋ ಒಂದು ಕಡೆ ಆತ ಏನೋ ಎದುರಿಸೋದಕ್ಕೆ ಪ್ರಯತ್ನ ಪಟ್ಟಿದ್ನ, ಮುಂಚೆನೆ ಒಂದಿನ ಡೆತ್ ನೋಟ್ನ ಹೊರಗಡೆ ಬಿಟ್ಟು ನನ್ನನ್ನು ಬಂದು ಕಾಪಾಡ್ತಾರೆ ಅನ್ನೋದು ಏನಾದ್ರು ಪ್ರಯತ್ನ ಆಗಿತ್ತಾ?
ಪೊಲೀಸ್ ವೈಫಲ್ಯ.
ಅದು ಬಹುಶಃ ನಮಗೆ ಗೊತ್ತಿಲ್ಲ, ಅದು ಅವ್ರ ಉದ್ದೇಶ ಏನಿತ್ತು, ಅದು ಸಪೋಸ್ ಏನಾದರೂ ಎದುರಿಸೋ ಉದ್ದೇಶ ಇತ್ತೇನೋ. ಯಾಕೆಂದರೆ ಆ ಶ್ರೀಮತಿ ಹೇಳ್ತಾರೆ, ಈ ನಮ್ಮ ಕಂಪ್ಲೇಂಟ್ ಬಾಕ್ಸಲ್ಲಿ ಕಂಪ್ಲೇಂಟ್ ಇದರಲ್ಲಿ ನಾವು ಸುಮಾರು ಸಲ ಫೋನ್ ಮಾಡಿದೆ ಅವ್ರು ಎತ್ತಲಿಲ್ಲ ಅಂತ. ಬಹುಶಃ ಅದು ಟ್ರೈ ಮಾಡಿದ್ರು ಮಾಡಿರ್ಬೋದು. ಇಲ್ಲಾಂದರೆ ನನಗನ್ಸಿದ್ಕೆ ಏನಂದರೆ, ಇವ್ರು ಗೊತ್ತಿರೋರು ಯಾರಾದರೂ ಹೋಗಿ ಉಳ್ಸ್ಕೊಂಬೋದಾಗಿತ್ತು. ಇದು
ಅಲ್ಲ, ನಿಮ್ಗೇನಾದ್ರೂ ಅನುಮಾನ ಇದೆಯಾ ಸರ್, ಏನಾದ್ರು ಮುಂಚೆನೆ ಕೊಲೆ ಮಾಡೋದಕ್ಕೆ ಏನಾದ್ರು
ತನಿ ತನಿಖೆ ಆಗಿದೆ.
ಸರ್, ಇದು ಉದ್ದೇಶ ಅಂದರೆ ಈ ಇಲ್ಲಿ ಸಾವಿನಿಂದೆ ಅವ್ರ ಸಾವು ಬಗ್ಗೆ ನಮಗೆ ಯಾವುದೇ ಅನುಮಾನ ಇಲ್ಲ ನಮಗೆ.
ಮೊದಲೇ ಬೇರೆ ಯಾರಾದ್ರು ಕೊಲೆ ಮಾಡಿ ಈ ಘಟನೆ ತಂದಾಕಿದ್ದಾರೆ ಅಂತ?
ಅವರು ಪಾಪ ಯಾವುದೋ ಒಂದು ಅವ್ರು ಅವ್ರು ಹೇಳ್ಕೊಂಡಿರೋ ಹಾಗೆ ಸಾಲಕ್ಕೋಸ್ಕರನೇ ತೀರೋಗಿದ್ದಾರೆ, ಆಯಿತಾ. ಆ ಸಾವಿನ ಜೊತೆ ನಾವು ಯಾರೂ ಆಟ ಆಡೋದು ನಮ್ಮ ಉದ್ದೇಶ ಅಲ್ಲ. ಇವತ್ತು ಪಾಪ ಅವ್ರ ಕುಟುಂಬಕ್ಕೆ ಅನ್ಯಾಯ ಆಗೈತೆ, ಆ ಅನ್ಯಾಯದ ವಿರುದ್ಧ ಧ್ವನಿ ಎತ್ತೋ ಕೆಲಸ ನಾವು ಮಾಡ್ತೀವಿ, ನಮ್ಮ ಎಂ ಪಿ ಅವರು ಕೂಡ ಮಾಡ್ತಾರೆ. ಆದರೆ ನಾವು ಹೇಳೋದೇನೆಂದರೆ, ಈಗ ನೀವು ಹೇಳ್ದಂಗೆ ಪತ್ರಿಕೆಯವ್ರು ಹೇಳ್ದಂಗೆ ಆರು ಗಂಟೆಗೆ ಆರನೇ ತಾರೀಕು ಈ ಡೆತ್ ನೋಟು ಪ್ರಚಾರ ಆಗಿದ್ಮೇಲೆ ಅವ್ರು ಉಳ್ಸ್ಕೊಂಬೋದಾಗಿತ್ತಲ್ವ? ಅಂದರೆ ಅವನು ಸಾಯೋ ತನಕ ವೆಯ್ಟ್ ಮಾಡಿ ಕರ್ಕೊಂಡೋಗಿ ಇದನ್ನು ನಮ್ಮ ಮಾನ್ಯ ಸಂಸದರ ತಲೆಗೆ ಕಟ್ಟೋವಂಥ ಕೆಲಸ ಆಗ್ತಾಯಿದೆ. ಇದೇ ರಾಜಕೀಯ ಅಂತ ನನ್ನ ನನ್ನ ರಾಜಕೀಯ ದುರುದ್ದೇಶದಿಂದ ಆಗ್ತಾಯಿದೆ ಅಂತ ನಾನು ಇವತ್ತು ಹೇಳಬಲ್ಲೆ.